ಹೀಗೆ RSS ಮೇಲೆ ನಿರಂತರ ದಾಳಿ ನಡೀತಾ ಇರುತ್ತೆ. RSS ಬೆಳಿಬಾರ್ದು, ಇಡೀ ಹಿಂದೂ ಸಮಾಜ ಸಂಘಟಿತ ಆಗಬಾರ್ದು, ಜಾತಿ ಜಾತಿ ಹೆಸರಿನಲ್ಲಿ ಒಡೆದು ಛಿದ್ರ ಆಗ್ಬೇಕು ಅನ್ನೋದು ಕಾಂಗ್ರೆಸ್ನವರ ಹಿಡನ್ ಅಜೆಂಡಾ. ನಮ್ಮಿಂದ ತಪ್ಪಾಗಿದೆ, ಕ್ಷಮಾಪಣೆ ಕೋರ್ತೀವಿ ಅನ್ನುವಂಥ ಯಾವ ಶಬ್ದವನ್ನು ಕೂಡ RSS ಹೇಳಿಲ್ಲ. ತನ್ನ ಬೆಳವಣಿಗೆಗೋಸ್ಕರ, ತನ್ನ ಸಂಸ್ಥೆಯ ಒಂದು ವಿಕಾಸಕ್ಕೋಸ್ಕರ ಯಾವುದೇ ಸರ್ಕಾರವನ್ನು ಆಶ್ರಯಿಸಿಲ್ಲ. ಯಾವುದೋ ಒಬ್ಬ ನಾಯಕರು ಹೇಳಿದ್ರು ಅಥವಾ ಇನ್ಯಾರೋ ಒಬ್ಬ ಪುಡಾರಿ ಹೇಳಿದ ತಕ್ಷಣ RSS ಮೇಲೆ ಇರುವಂತ ಆರೋಪಗಳು ಸತ್ಯ ಅಂತ ಒಪ್ಕೊಳ್ಳಿಕ್ಕೆ ಬರೋದಿಲ್ಲ. priyank kharge ಆಗ್ಲಿ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅವರಾಗ್ಲಿ, ಅವ್ರು ಯಾರು ಕೂಡ ಸತ್ಯವನ್ನ ಅವ್ರು ಒಪ್ಕೊಳ್ಳೋದಿಲ್ಲ. ಸುಳ್ಳನ್ನ ಹೇಳೋದ್ರಲ್ಲಿ ನಿಸ್ಸೀಮರವರು. ಇತಿಹಾಸವನ್ನ ತಿರುಚುವಂತ ಕೆಲಸವನ್ನ ಬಹಳ ಚೆನ್ನಾಗಿ ಮಾಡ್ತಾರೆ ಅವರು. ಕಾಂಗ್ರೆಸ್ನವರು RSS ಮೇಲೆ ಸುಳ್ಳು ಆರೋಪಗಳನ್ನ ಹೇಳ್ತಾ ಇರ್ತಾರೆ. ಅವರಿಗೆ ಪದೇ ಪದೇ RSS ವಿರುದ್ಧ ಹೇಳ್ತಾ ಇದ್ರೆ ತಮಗೆ ಪ್ರಚಾರ ಸಿಗುತ್ತೆ ಅಂತ ಅನ್ಕೊಂಡಿದ್ದಾರೆ.
ನಮಸ್ಕಾರ. ಸಚಿವ priyank kharge ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ನೀಡಿದ್ರು. ನಾವೇನಾದರೂ ಅಧಿಕಾರಕ್ಕೆ ಬಂದ್ರೆ RSS ಅನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿ. RSS ಮೇಲೆ ಈ ರೀತಿ ದಾಳಿಗಳು, ಆರೋಪಗಳು ಇವತ್ತು ನಿನ್ನೆದಲ್ಲ, ನಿರಂತರವಾಗಿ ಕೇಳಿ ಬರ್ತಾನೇ ಇದೆ. ಹಾಗಾದ್ರೆ ಕಾಂಗ್ರೆಸ್ನವರು RSS ವಿರುದ್ಧ ಯಾಕೆ ಕಿಡಿಕಾರ್ತಾರೆ? ಕಾಂಗ್ರೆಸ್ನವರ ಹಿಡನ್ ಅಜೆಂಡಾ ಏನು ಅನ್ನುವಂಥದ್ದನ್ನ ಹಿರಿಯ ಪತ್ರಕರ್ತ Du.gu Laxman ಅವರು ವಿವರಿಸಿದ್ದಾರೆ, ನೋಡಿ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಥವಾ RSS ಇದರ ಮೇಲೆ ಆಗಾಗ ಆರೋಪಗಳು ಬರ್ತಾ ಇರೋದು ವಿಶೇಷ ಏನಲ್ಲ. ಸಂಘ ಪ್ರಾರಂಭ ಆದ ದಿನದಿಂದ ಹಿಡಿದು 100 ವರ್ಷ ಸವಿಸುವಂತ ಈ ಸಂದರ್ಭದಲ್ಲೂ ಕೂಡ ಆರೋಪ ಬರ್ತಾನೆ ಇದೆ. ಇತ್ತೀಚೆಗೆ ನಮ್ಮ ರಾಜ್ಯದ ಸಚಿವರಾದ priyank kharge ಅವರು ಆರೋಪವನ್ನ ಮಾಡಿದ್ರು. ಅವರು ಆರೋಪ ಮಾಡಿದ ಉದ್ದೇಶ ಏನು ಅಂದ್ರೆ, ಸಂಘದ ಸರ್ಕಾರ್ಯವಾಹರಾದಂಥ ಸನ್ಮಾನ್ಯ ದತ್ತಾತ್ರೇಯ ಹೊಸಬಾಳೆಯವರು ಸಂವಿಧಾನದಲ್ಲಿ ಎಮರ್ಜೆನ್ಸಿ ಸಂದರ್ಭದಲ್ಲಿ ತುರುಕಲಾದಂತಹ ಸೆಕ್ಯುಲರಿಸಂ ಮತ್ತು ಸೋಷಿಯಲಿಸಂ ಇವೆರಡು ಪದಗಳನ್ನ ಅದರ ಬಗ್ಗೆ ಚರ್ಚೆ ನಡಿಬೇಕು ಅಂತ ಹೇಳಿದ್ರು. ಅದನ್ನೇ ಒಂದು ನೆಪ ಮಾಡಿಕೊಂಡು RSS ಸಂವಿಧಾನ ವಿರೋಧಿ, RSS ಅನ್ನ ಬೆಳೆಯೋಕೆ ಬಿಡಬಾರ್ದು, ಅವ್ರು ಹಿಂದೆಲ್ಲ ಕ್ಷಮೆ ಕೋರಿ ಅವರು ಮತ್ತೆ ಪುನಃ ಬೆಳೆಯಕ್ಕೆ ಶುರುವಾದ್ರು, ಅವ್ರ ಮೇಲೆ ನಿಷೇಧ ಹಾಕಿದ್ವಿ ನಾವು, ಆದ್ರೆ ಕ್ಷಮೆ ಕೋರ್ಬಿಟ್ಟು ಅದಕ್ಕೋಸ್ಕರ ಅವರನ್ನ ನಿಷೇಧ ತೆಗೆದ್ವಿ, ಈಗ ಮತ್ತೆ ಚಿಗುರ್ಕೊಂಡಿದ್ದಾರೆ, ಅವ್ರ ಮೇಲೆ ಮತ್ತೆ ನಾವು ಬಿಡೋದಿಲ್ಲ ಅಂತೆಲ್ಲ ಮಾತಾಡಿದ್ರು. ಅಷ್ಟೇ ಅಲ್ಲ, ಬೆಂಗಳೂರಿನಲ್ಲಿರುವಂತ RSS ಕಾರ್ಯಾಲಯದ ಮೇಲೆ ಕೂಡ ಕಾಂಗ್ರೆಸ್ಸಿನ ಕೆಲವು ಗೂಂಡಾಗಳು ದಾಳಿ ಮಾಡೋದಕ್ಕೆ ಪ್ರಯತ್ನ ಪಟ್ರು, ಪೊಲೀಸ್ನವರು ಅವರನ್ನ ತಡೆದ್ರು. ಹೀಗೆ RSS ಮೇಲೆ ನಿರಂತರ ದಾಳಿ ನಡೀತಾ ಇರುತ್ತೆ. ಇದರ ಉದ್ದೇಶ ಏನು ಅಂದ್ರೆ, RSS ಬೆಳಿಬಾರ್ದು, ಇಡೀ ಹಿಂದೂ ಸಮಾಜ ಸಂಘಟಿತ ಆಗ್ಬಾರ್ದು, ಈ ಸಮಾಜ ಜಾತಿ ಜಾತಿ ಹೆಸರಿನಲ್ಲಿ ಒಡೆದು ಛಿದ್ರ ಆಗ್ಬೇಕು ಅನ್ನೋದು ಕಾಂಗ್ರೆಸ್ನವರ ಹಿಡನ್ ಅಜೆಂಡಾ.
RSS ಮೇಲೆ 3 ಸಲ ಬ್ಯಾನ್ ಆಯ್ತು. ಮೊದಲನೇ ಬಾರಿ 1948ರಲ್ಲಿ ಮಹಾತ್ಮ ಗಾಂಧಿಯವರ ಹತ್ಯೆಯನ್ನ ನೆಪ ಮಾಡಿಕೊಂಡು RSS ಮೇಲೆ ಬ್ಯಾನ್ ಅನ್ನು ಹಾಕಿದ್ರು. 16 ತಿಂಗಳು ಆ ಬ್ಯಾನ್ ಇತ್ತು. ಸಂಘವನ್ನು ನಿಷೇಧ ಮಾಡಿದ್ದಲ್ಲದೆ ಸಂಘದ ಆಗಿನ ಸರಸಂಘ ಚಾಲಕ ಗುರೂಜಿ ಅವರನ್ನ ಅರೆಸ್ಟ್ ಮಾಡಿದ್ರು. ಅವ್ರನ್ನ ಜೈಲಿನಲ್ಲಿಟ್ರು. ಜೈಲಲ್ಲಿ ಇದ್ಕೊಂಡೇ ಗುರೂಜಿ ಅವರು ನೆಹರು ಸರ್ಕಾರದ ಜೊತೆಗೆ ಪತ್ರ ವ್ಯವಹಾರವನ್ನು ಮಾಡಿದ್ರು. ಆ ಪತ್ರ ವ್ಯವಹಾರದಲ್ಲಿ ನೀವು RSS ಅನ್ನ ಯಾಕೆ ಬ್ಯಾನ್ ಮಾಡ್ತಾ ಇದ್ದೀರಿ, ಏನ್ ಕಾರಣ ಅಂತೆಲ್ಲ ಕೇಳಿದ್ರು. ಸಾಕಷ್ಟು ಪತ್ರ ವ್ಯವಹಾರಗಳು ನಡೀತು. ಆ ಪತ್ರ ವ್ಯವಹಾರದ ನಂತರ ಕೂಡ RSS ಅನ್ನ ಅವರು ಬ್ಯಾನ್ ತೆಗೆದಿರ್ಲಿಲ್ಲ. ಕೊನೆಗೆ ಆಗ ಗೃಹ ಸಚಿವರಾಗಿದ್ದಂತ ಸರ್ದಾರ್ ಪಟೇಲ್ ಅವರು ಒಂದು ಪತ್ರವನ್ನು ಬರೀತಾರೆ. 7/1/1948ರ ಹಿಂದೂ ಪತ್ರಿಕೆಯಲ್ಲಿ ಆ ಪತ್ರ ಪ್ರಕಟ ಆಗಿದೆ. ಆ ಪತ್ರ ಏನು ಅಂದ್ರೆ, in the Congress those who are in power feel that by virtue of their authority they will be able to crush the RSS by dandas etcetera. Danda is meant for dacoits and thieves. The RSS men are not thieves and dacoits, they are patriots ಅನ್ನುವಂಥ ಪತ್ರವನ್ನ ಆಗ ಗೃಹ ಮಂತ್ರಿಯಾಗಿದ್ದಂಥ ಪಟೇಲ್ರು ಬರೆದಿದ್ದಾರೆ. ಅದು ಹಿಂದೂನಲ್ಲಿ ಪ್ರಕಟ ಆಗಿದೆ. ಕೊನೆಗೂ ಬೇಷರತ್ತಾಗಿ, ಅನ್ಕಂಡೀಷನಲ್ ಆಗಿ ಆಗ ಈ ಬ್ಯಾನ್ ಅನ್ನ ತೆಗೆದ್ರು. ಅದಾದ್ಮೇಲೆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ 1975 ಜುಲೈ 4ನೇ ತಾರೀಕು ಸಂಘವನ್ನ ಬ್ಯಾನ್ ಮಾಡಿದ್ರು. ಆಗ 1975 ಜೂನ್ 25 ಇಡೀ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿದ್ರು. ಅದಾದ್ಮೇಲೆ ಒಂದು ವಾರದಲ್ಲೇ ಸಂಘವನ್ನ ಬ್ಯಾನ್ ಮಾಡಿದ್ರು. ಆಗ ಕೂಡ ಸಂಘ ಹೋರಾಟವನ್ನ ಮಾಡ್ತು, ಪ್ರಜಾತಂತ್ರದ ಉಳಿವಿಗೋಸ್ಕರ ದೇಶಾದ್ಯಂತ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಂದೋಲನವನ್ನ ನಡೆಸ್ತು. ಅದರ ಜೊತೆಗೆ ಸಂಘದ ಮೇಲಿನ ನಿಷೇಧ ತೆಗೆಯೋದಕ್ಕೋಸ್ಕರ ಪತ್ರ ವ್ಯವಹಾರ ಮಾಡಿದ್ದು ಕೂಡ ಹೌದು. ಆದ್ರೆ ಆಗ್ಲೂ ಕೂಡ ಎಲ್ಲೂ ಸಹ ನಾವು ಕ್ಷಮಾಪಣೆ ಕೇಳ್ತೀವಿ ಅಥವಾ ನಮ್ಮಿಂದ ತಪ್ಪಾಗಿದೆ ಅನ್ನುವಂಥ ಒಂದೇ ಒಂದು ಶಬ್ದವನ್ನ RSS ಹೇಳಿಲ್ಲ. ಇದನ್ನ ಕಾಂಗ್ರೆಸ್ನವ್ರು ಬೇಕು ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು. ಇದಾದ್ಮೇಲೆ 1992ರಲ್ಲಿ 92 ಡಿಸೆಂಬರ್ 6ನೇ ತಾರೀಕು ಅಯೋಧ್ಯೆಯಲ್ಲಿ ಏನೊಂದು ಬಾಬರಿ ಮುರುಕಲು ಕಟ್ಟಡ ಇತ್ತು, ಅದರ ಒಂದು ನಾಮಾವಶೇಷ ನಮ್ಮ ಕರಸೇವಕರಿಂದ ಆಯಿತು. ಆ ಸಂದರ್ಭದಲ್ಲೂ ಕೂಡ ಆಗ ಪ್ರಧಾನಿಯಾಗಿದ್ದಂಥ PV Narasimha Rao ಅವರು RSS ಅನ್ನ ಬ್ಯಾನ್ ಮಾಡಿದ್ರು 6 ತಿಂಗಳು. ಆದ್ರೆ RSS ಯಾವತ್ತೂ ಕೂಡ ಅದಕ್ಕೆಲ್ಲ ಹೆದರ್ಕೊಂಡಿರ್ಲಿಲ್ಲ. ಆ ಬ್ಯಾನಿನ ಒಂದು ಲೆಕ್ಕವನ್ನೇ ಇಟ್ಟಿರ್ಲಿಲ್ಲ, ಇದು ಯಾವ ಲೆಕ್ಕನೂ ಇಲ್ಲ ಅಂತ RSS ಒಳಗಿತ್ತು. ಆಗ 6 ತಿಂಗಳ ಕಾಲ ಬ್ಯಾನ್ ಇತ್ತು, ಆದ್ರೂ ಕೂಡ ಸಂಘದ ಚಟುವಟಿಕೆ ನಡೀತಾ ಇತ್ತು. ಆ ಬ್ಯಾನ್ ಅನ್ನು ಕೂಡ ಅನ್ಕಂಡೀಷನಲ್ ಆಗಿ, ಬೇಷರತ್ತಾಗಿ ತೆಗೆದುಹಾಕಿದ್ರು. ಎಮರ್ಜೆನ್ಸಿ ಕಳೆದ ನಂತರ ನಮ್ಮ ಮೇಲಿನ ಬ್ಯಾನ್ ಕೂಡ ಹೋಯ್ತು ಸಂಘದ ಮೇಲಿಂದು. ಹೀಗೆ ಸಂಘ ಒಂದು ಅಗ್ನಿ ಪರೀಕ್ಷೆಗೆ ಒಳಗಾಗಿತ್ತು ಮೂರು ಸಂದರ್ಭದಲ್ಲಿ. ಆ ಎಲ್ಲ ಅಗ್ನಿ ಪರೀಕ್ಷೆಯ ಸಂದರ್ಭದಲ್ಲಿ ಸರಸಂಘ ಚಾಲಕರು ಹೇಳಿದ್ದೇನು ಅಂದ್ರೆ, prove the charges, lift the ban and release our leader ಅನ್ನುವಂಥ ಮಾತನ್ನು ಮಾತ್ರ. ನೀವು ಚಾರ್ಜ್ ಅನ್ನ ಪ್ರೂವ್ ಮಾಡಿ ಮತ್ತು ಬ್ಯಾನ್ ಅನ್ನ ತೆಗೀರಿ, ಹಾಗೇನೆ ನಮ್ಮ ಎಲ್ಲ ನಾಯಕರನ್ನ ಬಿಡುಗಡೆ ಮಾಡಿ ಅಂತ ಕೇಳಿದ್ದೆ ಹೊರತು ನಮ್ಮಿಂದ ತಪ್ಪಾಗಿದೆ, ಕ್ಷಮಾಪಣೆ ಕೋರ್ತೀವಿ ಅನ್ನುವಂಥ ಯಾವ ಶಬ್ದವನ್ನು ಕೂಡ RSS ಹೇಳಿಲ್ಲ. ಇದಕ್ಕೆ ಬೇಕಾದಷ್ಟು ದಾಖಲೆಗಳಿದೆ. ಜಸ್ಟಿಸ್ ಆನ್ ಟ್ರಯಲ್ ಅನ್ನುವಂಥ ಒಂದು ಪುಸ್ತಕ ಇದೆ. ಅದು a collection of the historic letters between Guruji Golwalkar and government of India. 1948-49 ನಡೆದಂತ ಎಲ್ಲ ಪತ್ರ ವ್ಯವಹಾರಗಳ ಒಂದು ಪುಸ್ತಕ. ಅದನ್ನ ಡೆಲ್ಲಿಯ ಸುರುಚಿ ಪ್ರಕಾಶನದವರು ಪ್ರಕಟ ಮಾಡಿದ್ದಾರೆ. ಯಾರಿಗಾದರೂ RSS ಮೇಲೆ ಅಪನಂಬಿಕೆ ಇದ್ರೆ, ಸಂಶಯ ಇದ್ರೆ, ಅವರು ಈ ಪುಸ್ತಕವನ್ನು ತೆರೆದು ನೋಡಿದ್ರೆ ಅದರಲ್ಲಿ ಎಲ್ಲ ವಿಷಯಗಳು ಇದೆ. 106 ಪುಟದ ಪುಸ್ತಕ.
RSS ಯಾವತ್ತೂ ತನ್ನ ಬೆಳವಣಿಗೆಗಾಗಿ ರಾಜಕೀಯವನ್ನ ಅವಲಂಬಿಸಿರಲಿಲ್ಲ. ಹಿಂದೂಗಳನ್ನು ಒಗ್ಗೂಡಿಸುವಂಥದ್ದೇ RSSನ ಮೂಲ ಧ್ಯೇಯ ಆಗಿತ್ತು. ಸೊ ಇದಕ್ಕಾಗಿ ಅನೇಕ ಅಗ್ನಿ ಪರೀಕ್ಷೆಗಳನ್ನು ಎದುರಿಸಿತ್ತು. ಯಾರೋ ಏನೋ ಹೇಳ್ತಾರೆ ಅಂದ ಮಾತ್ರಕ್ಕೆ RSSನ ಮೇಲಿನ ಆರೋಪಗಳೆಲ್ಲವೂ ಕೂಡ ಸತ್ಯ ಅಲ್ಲ ಅಂತ Du.Gu Laxman ಅವರು ಹೇಳಿದ್ದಾರೆ.
1949ರಲ್ಲಿ ಬ್ಯಾನ್ ತೆಗೆದ ನಂತರ ಪೆಹಲಿ ಅಗ್ನಿ ಪರೀಕ್ಷಾ ಅನ್ನುವಂಥ ಒಂದು ಪುಸ್ತಕವನ್ನು ಬರಿಬೇಕು ಅಂತ ಸಂಘದ ಕಾರ್ಯಕರ್ತರು ನಿಶ್ಚಯ ಮಾಡಿದ್ರು. ಆದ್ರೆ ಪಟೇಲ್ರೇ ರಿಕ್ವೆಸ್ಟ್ ಮಾಡ್ಕೊಂಡ್ರು, ದಯವಿಟ್ಟು ಈಗ ಪುಸ್ತಕ ತರಬೇಡಿ, ದೇಶದಲ್ಲಿ ಒಂದು ರೀತಿಯ ವಾತಾವರಣ ಇದೆ, ಪ್ರಕ್ಷುಬ್ಧತೆ ಇದೆ, ಮತ್ತೆ ಪುಸ್ತಕ ತರೋದ್ರಿಂದ ಇನ್ನೊಂದಷ್ಟು ಗಲಾಟೆ ಆಗ್ಬಹುದು, ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ನೋಡೋಣ ಅಂದ್ರು. ಅದಾಗಿ ಸುಮಾರೊಂದು 20 ವರ್ಷಗಳ ನಂತರ, 20-30 ವರ್ಷಗಳ ನಂತರ ಆ ಪುಸ್ತಕ ಹಿಂದಿನಲ್ಲಿ ಬಂತು. ಪಹಲಿ ಅಗ್ನಿ ಪರೀಕ್ಷಾ, ಗಂಗಾಧರ ವಜೆ ಮತ್ತು ಮಾಣಿಕ್ ಚಂದ್ ವಾಜಪೇಯಿ ಈ ಪುಸ್ತಕದ ಲೇಖಕರು. ಅದರಲ್ಲಿ ಇಡೀ ಮಹಾತ್ಮ ಗಾಂಧಿಯ ಹತ್ಯೆಯ ಸಂದರ್ಭದಲ್ಲಿ RSS ಮೇಲೆ ಮಾಡಿದ ಬ್ಯಾನು, ಪತ್ರ ವ್ಯವಹಾರಗಳು, ಏನೇನು ವಿದ್ಯಮಾನಗಳು ನಡೀತು ಎಲ್ಲವೂ ಇದೆ. ಕೋರ್ಟಿನ ವರ್ಡಿಕ್ಟ್ ಕೂಡ ಇದೆ. ಅದನ್ನು ಕನ್ನಡದಲ್ಲೂ ಕೂಡ ತಂದಿದ್ದಾರೆ. ಕನ್ನಡದಲ್ಲಿ ಸಾಹಿತ್ಯ ಸಂಗಮ, ಅದು ಅಗ್ನಿ ಪರೀಕ್ಷೆ ಅನ್ನುವಂಥ ಹೆಸರಿನಲ್ಲಿ ಆ ಪುಸ್ತಕವನ್ನು ತಂದಿದೆ. ಚಂದ್ರಶೇಖರ್ ಭಂಡಾರಿ ಅದನ್ನ ಅನುವಾದ ಮಾಡಿದ್ದಾರೆ. ಅದಲ್ಲದೆ ಸಮೃದ್ಧ ಸಾಹಿತ್ಯ ಪ್ರಕಾಶನ ಇತ್ತೀಚೆಗೆ ಕಳೆದ 1-2 ವರ್ಷದ ಹಿಂದೆ ಸಂಘ ಶಕ್ತಿ ಅನ್ನುವಂಥ ಪುಸ್ತಕವನ್ನು ಪ್ರಕಟ ಮಾಡಿದ್ದಾರೆ. ಅದರ ಲೇಖಕ ನಾನೇನೆ. ಆ ಪುಸ್ತಕದಲ್ಲಿ 55ನೇ ಪುಟದಲ್ಲಿ ಇದೆ, RSS ಮೇಲೆ ಮತ್ತೊಂದು ಮಿಥ್ಯಾಪವಾದ ವಾಸ್ತವವೇನು ಅಂತ. ಅದರಲ್ಲಿ ಎಲ್ಲ ವಿವರಗಳು ಇದೆ. ಈ RSS ಮೇಲೆ ಬ್ಯಾನ್ ಹಾಕಿರೋದು ಮತ್ತು RSS ಕ್ಷಮಾಪಣೆ ಕೇಳ್ತು ಅಂತ ಹೇಳೋರೆಲ್ಲ ಕೂಡ ಈ ಪುಸ್ತಕವನ್ನ ತಪ್ಪದೆ ಓದಬೇಕು. ಅದರಲ್ಲಿ ಎಲ್ಲ ವಿಷಯಗಳು ಕೂಡ ಇದೆ. RSS ಯಾವತ್ತೂ ಕೂಡ ಕ್ಷಮೆಯನ್ನ ಕೇಳಿಲ್ಲ ಮತ್ತು ತನ್ನ ಬೆಳವಣಿಗೆಗೋಸ್ಕರ, ತನ್ನ ಸಂಸ್ಥೆಯ ಒಂದು ವಿಕಾಸಕ್ಕೋಸ್ಕರ ಯಾವುದೇ ಸರ್ಕಾರವನ್ನು ಆಶ್ರಯಿಸಿಲ್ಲ. ಯಾಕೆಂದ್ರೆ RSS ಒಂದು ಸಾಮಾಜಿಕ ಸಾಂಸ್ಕೃತಿಕ ಸಂಘಟನೆ, ಹಿಂದೂ ಸಮಾಜದ ಸಂಘಟನೆ ಮಾಡೋದು, ಹಿಂದೂಗಳನ್ನ ಒಗ್ಗೂಡಿಸೋದು, ಇದೊಂದೇ RSSನ ಧ್ಯೇಯ. ಅದಕ್ಕಾಗಿ ಅದು ಅನೇಕ ಅಗ್ನಿ ಪರೀಕ್ಷೆಗಳನ್ನ ಎದುರಿಸ್ತು. ಗಾಂಧೀಜಿ ಹತ್ಯೆ ಆದಾಗಾಯ್ತು, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಾಯ್ತು, ಬಾಬರಿ ಮಸೀದಿ ಕಟ್ಟಡ ಉರುಳಿದಾಗ ಕೂಡ ಅದರ ಮೇಲೆ ನಿಷೇಧ ಹೇರಲ್ಪಡ್ತು. ಆದರೆ ಎಲ್ಲ ಸಂದರ್ಭಗಳಲ್ಲೂ ಕೂಡ RSS ಹೆದರದೆ ಧೈರ್ಯವಾಗಿ ಸರ್ಕಾರದ ಜೊತೆಗೆ ಸಂವಾದವನ್ನು ನಡೆಸ್ತು, ಕಾಗದ ಪತ್ರಗಳ ವ್ಯವಹಾರ ಮಾಡ್ತು. ಆದರೆ ಆ ಎಲ್ಲ ಯಾವುದೇ ಕಾಗದ ಪತ್ರದಲ್ಲಿ ಕ್ಷಮಾಪಣೆ ಅನ್ನೋದು ಇಲ್ಲ. ಅದನ್ನು ಬೇಕಾದ್ರೆ ನಾನೀಗ ಉಲ್ಲೇಖ ಮಾಡಿದಂತ ಪುಸ್ತಕಗಳನ್ನ ನೋಡಿದರೆ ಗೊತ್ತಾಗುತ್ತೆ. ಯಾವುದೋ ಒಬ್ಬ ನಾಯಕರು ಹೇಳಿದ್ರು ಅಥವಾ ಇನ್ಯಾರೋ ಒಬ್ಬ ಪುಡಾರಿ ಹೇಳಿದ ತಕ್ಷಣ RSS ಮೇಲೆ ಇರುವಂತ ಆರೋಪಗಳು ಸತ್ಯ ಅಂತ ಒಪ್ಕೊಳ್ಳಿಕ್ಕೆ ಬರೋದಿಲ್ಲ. priyank kharge ಆಗ್ಲಿ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅವರಾಗ್ಲಿ, ಅವ್ರು ಯಾರು ಕೂಡ ಸತ್ಯವನ್ನ ಅವ್ರು ಒಪ್ಕೊಳ್ಳೋದಿಲ್ಲ. ಸುಳ್ಳನ್ನ ಹೇಳೋದ್ರಲ್ಲಿ ನಿಸ್ಸೀಮರವರು. ಸಾಕಷ್ಟು ಸುಳ್ಳುಗಳನ್ನ ಹೇಳ್ತಾರೆ. ಇತಿಹಾಸವನ್ನ ತಿರುಚುವಂತ ಕೆಲಸವನ್ನ ಬಹಳ ಚೆನ್ನಾಗಿ ಮಾಡ್ತಾರೆ ಅವರು. ಅಧಿಕಾರದಲ್ಲಿ ಇರೋದ್ರಿಂದ ಅವ್ರು ಹೇಳಿದ್ದೆಲ್ಲ ನಿಜ ಅಂತ ಅನೇಕರಿಗೆ ಒಂದು ನಂಬಿಕೆ ಕೂಡ ಬರುವಂತ ಸಾಧ್ಯತೆ ಇದೆ. ಆದ್ರೆ ಅವ್ರು ಹೇಳುವಂತದ್ದೆಲ್ಲ ಸುಳ್ಳು.
ಸುಳ್ಳನ್ನೇ 100 ಸಲ ಹೇಳ್ತಾ ಇದ್ರೆ ಆ ಸುಳ್ಳು ಯಾವತ್ತಿಗೂ ಸತ್ಯ ಆಗಲ್ಲ. ಯಾರೋ ಒಂದಿಬ್ರು ಈ ಸುಳ್ಳನ್ನ ನಂಬಬಹುದಷ್ಟೇ, ಆದ್ರೆ ಎಲ್ಲರೂ ಈ ಸುಳ್ಳನ್ನ ನಂಬೋದಕ್ಕೆ ತಯಾರಿಲ್ಲ. RSSನ ಸ್ವಯಂ ಸೇವಕರು ಎಲ್ಲಾ ಸಂದರ್ಭಗಳಲ್ಲೂ ದೇಶದ ಜೊತೆಗೆ ನಿಂತಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ, RSS ತಲುಪದ ಕ್ಷೇತ್ರವಿಲ್ಲ ಅನ್ನುವಂಥ ಮಾತನ್ನ Du.Gu Laxman ಅವರು ನೆನಪಿಸಿಕೊಂಡಿದ್ದಾರೆ.
ಹಿಂದೆ ಒಬ್ಬ ಹಿಟ್ಲರ್, ಅವನ ಮಂತ್ರಿ ಗೋಬೆಲ್ಸ್ ಅಂತ ಇದ್ದ. ಅವನ ಸಿದ್ಧಾಂತ ಏನು ಅಂದ್ರೆ, ಸುಳ್ಳನ್ನ 100 ಬಾರಿ ಹೇಳಿದ್ರೆ ಅಥವಾ 1000 ಬಾರಿ ಹೇಳಿದ್ರೆ ಅದು ಒಂದಲ್ಲ ಒಂದು ದಿವಸ ಸತ್ಯ ಆಗುತ್ತೆ ಅಂತ ನಂಬಿದ್ದ ಅವನು. ಅದೇ ರೀತಿ ಈಗ ಕಾಂಗ್ರೆಸ್ನವರು RSS ಮೇಲೆ ಸುಳ್ಳು ಆರೋಪಗಳನ್ನ ಹೇಳ್ತಾ ಇರ್ತಾರೆ. ಆ ಸುಳ್ಳು ಆರೋಪಗಳನ್ನ ಹೇಳ್ತಾ ಹೇಳ್ತಾ ಜನರ ಕಿವಿ ಮೇಲೆ ಬಿದ್ದರೆ ಜನ ಒಂದ್ ದಿವಸ ಅದನ್ನು ನಂಬಿ ಬಿಡಬಹುದು ಅನ್ನುವಂಥ ಭ್ರಮೆಯಲ್ಲಿದ್ದಾರೆ. ಆದ್ರೆ RSSನ ಪ್ರತಿನಿತ್ಯದ ಚಟುವಟಿಕೆಗಳು, ಪ್ರತಿನಿತ್ಯ ಅದು ಮಾಡುವಂತ ಸಮಾಜಮುಖಿ ಕೆಲಸಗಳು, ಇದನ್ನ ನೋಡಿದಾಗ ಇಂತಹ ಪೊಳ್ಳು ಆರೋಪಗಳನ್ನ ನಂಬುವಂತವ್ರು ಯಾರು ಸಮಾಜದಲ್ಲಿ ಇಲ್ಲ. ಯಾರೋ ಒಂದಿಬ್ರು ನಂಬುವುದಷ್ಟೇ. ಅವರು ಕೂಡ ಕಾಂಗ್ರೆಸ್ ಪರವಾದ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟಂತವ್ರು ಬಿಟ್ರೆ ಬೇರೆ ಯಾರು ಕೂಡ ನಂಬೋದಿಲ್ಲ.
ಸಮಾಜದಲ್ಲಿ ಯಾವುದೇ ದುರಂತಗಳಾದಾಗ, ಪ್ರಕೃತಿ ವಿಕೋಪಗಳಾದಾಗ, ಅಥವಾ ಮೊನ್ನೆ ತಾನೇ ನಡೆದಂತ ವಿಮಾನ ದುರಂತದ ಸಂದರ್ಭದಲ್ಲಿ, ಆ ಎಲ್ಲ ಸಂದರ್ಭಗಳಲ್ಲಿ ಸಂತ್ರಸ್ತರನ್ನ ರಕ್ಷಣೆ ಮಾಡಕ್ ಹೋಗ್ತಾ ಇದ್ದಿದ್ದು RSSನವರು. ಅವರಿಗೇನು ಸರ್ಕಾರದ ಸೂಚನೆ ಇರ್ಲಿಲ್ಲ ಅಥವಾ ಆಮಿಷ ಇರ್ಲಿಲ್ಲ, ನಿಮಗೆ ಇಷ್ಟು ದುಡ್ಡು ಕೊಡ್ತೀವಿ ಅಂತ ಯಾರು ಹೇಳಿರ್ಲಿಲ್ಲ. ಯಾಕೆ ಅಂದ್ರೆ ಅವರೆಲ್ಲರೂ ನಮ್ಮವರೇ, ನಮ್ಮ ಸಮಾಜದ ಅವಿಭಾಜ್ಯ ಅಂಗ ಆ ಎಲ್ಲ ಜನರು ಅನ್ನೋ ಕಾರಣಕ್ಕೋಸ್ಕರ RSS ಆ ಎಲ್ಲ ಸೇವೆಗೋಸ್ಕರ ಧಾವಿಸಿದೆ. ಆ ಸೇವೆ ಅಂದ್ರೆ ನಿಸ್ವಾರ್ಥ ಸೇವೆ. ಕೊರೋನಾ ಸಂದರ್ಭದಲ್ಲಿ ಕೂಡ RSS ಬೇರೆಯವರು ಹೆದರ್ಕೊಂಡಿದ್ದಾಗ, ಅನೇಕರ ಶವ ಸಂಸ್ಕಾರ ಮಾಡೋದಕ್ಕೂ ಸಾಧ್ಯವಾಗದೇ ಇದ್ದಾಗ RSS ಅವರೆಲ್ಲರ ಶವ ಸಂಸ್ಕಾರವನ್ನು ಮಾಡ್ತು. ಅಂತ ಸಂದರ್ಭದಲ್ಲಿ ಅನೇಕ ಸ್ವಯಂ ಸೇವಕರು ಪ್ರಾಣವನ್ನು ಕೊಡಬೇಕಾಯ್ತು. ಆದ್ರೆ ಪ್ರಾಣವನ್ನ ಕೊಟ್ಟರು ಕೂಡ ಅವರು ದೇಶವನ್ನ ರಕ್ಷಣೆ ಮಾಡಿದ್ರು ಅನ್ನೋದನ್ನ ನಾನ್ ಹೇಳ್ತಾ ಇಲ್ಲ, ಬೇರೆಯವ್ರು ಹೇಳ್ತಾ ಇದ್ದಾರೆ. ಹೀಗಾಗಿ RSS ಮೇಲೆ ಮಿಥ್ಯಾಪವಾದಗಳು ಪದೇ ಪದೇ ಬರ್ತಾ ಇರುತ್ತೆ. ಆ ಮಿಥ್ಯಾಪವಾದಗಳಿಗೆ RSS ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ RSSಗೆ ಬೇಕಾದಷ್ಟು ಕೆಲಸ ಇದೆ. ಆಡು ಮುಟ್ಟದ ಗಿಡವಿಲ್ಲ, RSS ತಲುಪದ ಕ್ಷೇತ್ರವಿಲ್ಲ ಅನ್ನುವಂಥ ಮಾತು ಇವತ್ತು ಸತ್ಯ ಆಗ್ತಾ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಸಮಾಜಮುಖಿಯಾಗಿ ದೇಶದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಶಿಕ್ಷಣ ಕ್ಷೇತ್ರ ಇರಬಹುದು, ಕಾರ್ಮಿಕ ಕ್ಷೇತ್ರ ಇರಬಹುದು, ಧಾರ್ಮಿಕ ಕ್ಷೇತ್ರ ಇರಬಹುದು, ವನವಾಸಿ ಕ್ಷೇತ್ರ ಇರಬಹುದು, ಅಂಧರ ಕ್ಷೇತ್ರ ಇರಬಹುದು, ಎಲ್ಲ ಕ್ಷೇತ್ರಗಳಲ್ಲಿ ತನ್ನ ಅಂಗಸಂಸ್ಥೆಗಳ ಮೂಲಕ ಬಹಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಇವತ್ತು RSS ಅದು ಸರ್ವಸ್ಪರ್ಶಿಯಾಗಿದೆ, ವಿಶ್ವವ್ಯಾಪಿಯಾಗಿದೆ, ಎಲ್ಲ ಮೂಲೆ ಮೂಲೆಗಳನ್ನ ತಲುಪ್ತಾ ಇದೆ. ಬಹುಶಃ ಇದೇ ಕಾರಣಕ್ಕೆ ಮತ್ಸರದಿಂದ, ದ್ವೇಷದಿಂದ, ಅಸೂಯೆಯಿಂದ RSS ಮೇಲೆ ಅಪವಾದಗಳು ಬರ್ತಾನೆ ಇರುತ್ತೆ. RSS ಮಾತ್ರ ಅಪವಾದಗಳಿಗೆ ಹೆದರೋದಿಲ್ಲ, ತನ್ನ ಕಾರ್ಯವನ್ನ ನಿರಂತರವಾಗಿ ಮುಂದುವರ್ತಾನೆ ಇರುತ್ತದೆ RSS. ಯಾಕೆಂದ್ರೆ RSS ಉದ್ದೇಶ ಸಮಾಜವನ್ನ ಸಂಘಟನೆ ಮಾಡೋದು, ಹಿಂದೂ ಸಮಾಜದ ಉನ್ನತಿ, ಸರ್ವಾಂಗೀಣ ಉನ್ನತಿ ಆಗ್ಬೇಕು, ಎಲ್ಲ ಕ್ಷೇತ್ರಗಳಲ್ಲಿ ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಆಗ್ಬೇಕನ್ನುವಂಥ ಗುರಿ ಹೊತ್ತಿದೆ. ಹಾಗಾಗಿ ಅಪಾದನೆಗಳು ಎಷ್ಟೇ ಬಂದರೂ ಅದು ಜಗ್ಗೋದಿಲ್ಲ, ಕುಗ್ಗೋದಿಲ್ಲ. ಇನ್ನೂ ಒಂದು ರೀತಿಯಲ್ಲಿ ವ್ಯತಿರಿಕ್ತವಾಗಿ ಬೆಳೆಯುತ್ತೆ. ಹೇಗೆ ರಾವಣ ಪದೇ ಪದೇ ಪ್ರತಿನಿತ್ಯ ರಾಮನ ಸ್ಮರಣೆ ಮಾಡ್ತಾ ಇದ್ನೋ, ವಿರೋಧ ಭಕ್ತಿ, ಹಾಗೇನೆ ಈ ಎಲ್ಲ ನಮ್ಮ ದೇಶದಲ್ಲಿ ಅನೇಕರಿಗೆ RSS ವಿರುದ್ಧ ಮಾತಾಡೋದು ಅವರಿಗೆ ಒಂದು ಫ್ಯಾಷನ್ ಆಗಿದೆ. ಅವರಿಗೆ ಪದೇ ಪದೇ RSS ವಿರುದ್ಧ ಹೇಳ್ತಾ ಇದ್ರೆ ತಮಗೆ ಪ್ರಚಾರ ಸಿಗುತ್ತೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಇನ್ನೊಂದು ರೀತಿಯಲ್ಲಿ RSSಗೆ ಇದರಿಂದ ಜಾಸ್ತಿ ಪ್ರಚಾರನೇ ಸಿಗ್ತಾ ಇದೆ. RSS ಪ್ರಚಾರವನ್ನ ಯಾವತ್ತೂ ಬಯಸಿದ್ದಿಲ್ಲ, ಪ್ರಸಿದ್ಧಿ ಪರಾನ್ಮುಖ ಸಂಸ್ಥೆ ಅದು. ಆದ್ರೆ ಬೇರೆಯವರೇ ಪ್ರಚಾರ ವಹಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಯಾರು RSS ಅನ್ನ ವಿರೋಧ ಮಾಡ್ತಾರೆ ಅಥವಾ ಅದರ ಮೇಲೆ ಮಿಥ್ಯಾಪವಾದಗಳನ್ನು ಮಾಡ್ತಾರೆ, ಅವರೆಲ್ರಿಗೂ ಕೂಡ ಒಂದು ಧನ್ಯವಾದವನ್ನ RSS ಕಡೆಯಿಂದ ನಾನು ಹೇಳೋದಕ್ಕೆ ಬಯಸ್ತೀನಿ. ನಮಸ್ಕಾರ.